ಮೇಲೆ ಅತನಿಗೆ ಪದಾರ್ಥದ ಭೇಟಿ ಕೊಡ್ತಾ ಇದ್ರಿ ಆಮೇಲೆ ಮಾಜಿ ಶಾಸಕರನ್ನು ಕೂಡ ಒಳಗೊಂಡು ಈಗ ಸಭೆಯನ್ನು ಮಾಡ್ತಾ ಇದ್ರಿ ಸರ್ ಏನು ಉದ್ದೇಶ ಸರ್ ಇದು ಇಲ್ಲ ನಾ ಪಕ್ಷ ಸಂಘಟನೆ ಜಿಲ್ಲಾ ಪಂಚಾಯತ್ ಚುನಾವಣೆಗೋಸ್ಕರ ನಾವು ಕೆಳಮಟ್ಟದಿಂದ ನಾವು ಪಕ್ಷ ಕಟ್ಟಿ ಗೆದಿಸುವಂಥ ಸೂಚನೆ ಗೋದ್ರೆ ನಾವು ಜನರು ಅದನ್ನ ಮಾಡ್ತೇವೆ ಅವನು ನಾವು ಅದು ಹಂಗೈತಿ ಹಿಂಗೈತಿ ಚರ್ಚೆ ಮಾಡ್ತಿಲ್ಲ ಪಕ್ಷ ಸಂಘಟನೆ ಮಾಡಕ್ಕೆ ಒತ್ತು ಕೊಡ್ತೀವಿ ಸರ್ ವಿಧಾನಸಭಾ ಚುನಾವಣೆಯಲ್ಲಿ ಹದಿನೈದು ಸೋಲಾಯ್ತು ಆದರೆ ಲೋಕಸಭಾ ಚುನಾವಣೆಯಲ್ಲಿ ಹದಿನೈದು ಕ್ಲಾಸ ಆಯ್ತಲ್ಲ ಸರ್ ಏನಾದರೂ ನಿಮ್ಮ ತಂತ್ರ ಇದೆಯಾ ಇಲ್ಲಿ ಯಾವ ರೀತಿ ತಂತ್ರ ಎಲ್ಲ ಜನರು ಎಲ್ಲ ಪ್ರತಿಯೊಬ್ಬ ಹತ್ತನಿಂಜ ಹತ್ತನೇ ಜನರಿಗೆ ಗೊತ್ತಿದೆ ಒಬ್ಬ ಈಗ ಎರಡೂ ರಾಷ್ಟ್ರ ಪಕ್ಷ ಆತ್ಮಲೋಕ ಮಾಡುವಂಥ ಸಂದರ್ಭ ಎರಡೂ ರಾಷ್ಟ್ರಗಳು ಬಿಜೆಪಿ ಕಾಂಗ್ರೆಸ್ ಅವರು ಕೆಲವೊಬ್ರು ಹಾರ್ಯಾಗ ಅವ್ನು ಮಾಡಿದೆ ನಮ್ಮದೇ ಮಾಡಿದೆ ರಾಜ್ಯತ್ವ ಎರಡು ಸಾವಿರದ ನಾಲ್ಕರಲ್ಲಿ ಡಂಗೂರಾವನ್ನು ಸೋಲಿಸಬೇಕಂತ ವಾತಾವರಣ ಇದ್ದಾಗ ತೆಲಿಬು ಪಟಕ್ನ ಜ ಶಾಸಕರಾದ್ರು ಮೊನ್ನೆ ಇಪ್ಪತ್ತ್ಮೂರಲ್ಲಿ ಒಂದು ಕೆಟ್ಟ ವಾತಾವರಣ ಪಾಪ ಮಹೇಶ್ ಕುಮಟೋಳಿ ಅವರು ಒಳ್ಳೆ ಕೆಲಸ ಮಾಡು ಒಂದು ಕೆಟ್ಟ ವಾತಾವರಣ ಮತ್ತು ಜಂಪ್ ಹೊಡೆದು ಶಾಸಕರದು ಪದೇ ಪದೇ ಮಜಾ ಅನ್ಸತಿ ಈ ಮುಂದಿನ ದಿನದಲ್ಲಿ ಹತ್ತನೇ ಜನರು ಒಳ್ಳೆಯ ಬುದ್ಧಿವಂತದಾರೆ ಈ ಮಾಡಿದಂತ ಒಂದು ಒಂದು ತಪ್ಪು ನಿರ್ಣಯ ಅವ್ರಿಗೆ ಮೈತಂದ ಮುಂದಿನ ದಿನದಲ್ಲಿ ನಮ್ಮ ಅತನೀ ಜನರು ಸರಿಯಾದ ನಿರ್ತದ ಈ ಸಂದರ್ಭದಲ್ಲಿ ಹಾರಿಸ್ತಾರೆ ಸರ್ ಇದನ್ನೇ ನೋಡಿ ಲಕ್ಷ್ಮಣ್ ಸೌದಿ ಯಾಕೆ ಬಿಜೆಪಿ ಬರಬಾರದು ಯಾಕಂದ್ರೆ ಈ ಬಿಜೆಪಿಗೆ ಕೆಲಸ ಆಗಿದೆ ಒಂದು ಕಡೆ ಬಿಜೆಪಿ ಆಹ್ವಾನ ಕೊಡ್ತಾ ಇದೆ ಎಲ್ಲ ಒಂದು ಕಡೆ ಅವರಿಗೆ ಅವ್ರು ಕೊಟ್ಟಿಲ್ಲ ಜೆ ಬಿಜೆಪಿ ಆಹ್ವಾನ ಕೊಟ್ಟಿಲ್ಲ ಇಂತ ನೂರು ಸಾವಿರಾರು ಜನ ನಮ್ಮ ಕಾರ್ಯಕರ್ತರು ನಮ್ಮ ಬಿಜೆಪಿ ಇದಾರೆ ಈಗ ಅವರೇ ಬರಬೇಕು ಪಕ್ಷ ಅಂತಿಮ ತೀರ್ಮಾನ ಪಕ್ಷ ಅಂತ ಸ್ವಾಗತ ನಾಳೆ ಅಂತ ಒಂದು ಏನಾದ್ರು ನಿರ್ಣಯ ಬಂದ್ರೆ ಬಿಜೆಪಿ ಕರ್ಕೋತಾರ ಸರ್ ಲಕ್ಷ್ಮಣ್ ಸವದಿ ಅವ್ರನ್ನ ವಾತಾವರಣ ಆ ರೀತಿ ನಿರ್ಮಾಣ ಆಗಿದೆ ಈಗ ಸದ್ಯಕ್ಕೆ ನೋಡ್ರಿ ಅದನ್ನ ಪಕ್ಷದ ನಾಯಕರು ತೀರ್ಮಾನ ಮಾಡ್ತಾರೆ ಒಂದು ಮೊದಲೇ ಎರಡೂ ರಾಷ್ಟ್ರೀಯ ನಾಯಕರು ಇಂತ ಜಂಪ್ ಜಂಟಿಗೆ ಬುದ್ಧಿ ಕಲ್ಸುವ ಒಳ್ಳೆ